ಈಗಿದ್ದೀವಿ ಕನಕಪುರ. ಇಲ್ಲಿಂದ ಹೈದರಾಬಾದಿಗೆ ಒಂದು ಬಾಡಿಗೆ ಬಂದಿದೆ. ಲೋಡಿಂಗ್ ಪಾಯಿಂಟ್ ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಹೋಗ್ತಾ ಇದ್ದೀವಿ. ಬಾಡಿಗೆ ಬಂದು ಹದಿಮೂರು ಸಾವಿರ ಗುರು, ಅದರಲ್ಲಿ ಐನೂರು ರೂಪಾಯಿ ಕಮಿಷನ್ನು, ಹನ್ನೆರಡುವರೆ ಸಾವಿರ ರೂಪಾಯಿ ಬಾಡಿಗೆ. ಎರಡು ಎರಡೂವರೆ ಟನ್ನು ಮಾಲ್ ಬರ್ತೈತೆ ಗಾಡೀಲಿ, ಅಷ್ಟೇ, ಜಾಸ್ತಿ ಏನಿಲ್ಲ. ಆರಾಮಾಗಿ ಹೋಗ್ಬೋದು. ಇವಾಗ ಇವಾಗಲೇ ಲೋಡ್ ಆಗುತ್ತಂತೆ, ಬೇಗ ಬನ್ನಿ ಅಂತ ಫೋನ್ ಮಾಡಿದರು. ಗಾಡಿಗೆ ಡೀಸೆಲ್ ಬೇರೆ ಹಾಕ್ಸಿಲ್ಲ, ರಿಸರ್ವಲ್ಲಿ ಐತೆ. ಲೋಡ್ ಮಾಡ್ಕೊಂಬಿಟ್ಟು ಆಮೇಲೆ ಒಂದೇ ಸತಿ ಅಡ್ವಾನ್ಸ್ ಕೊಡ್ತಾರಲ್ಲ, ಅವಾಗ ಹಾಕ್ಸ್ಕೊಂಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಹ್ಞೂ ಇನ್ನೊಂದೇನು ಗೊತ್ತಾ ಗುರು ಪ್ರಾಬ್ಲಮ್ಮು, ಹೈದ್ರಾಬಾದಿಗೆ ಹೋಗೋಕ್ಕೆ ಇಷ್ಟ ಆಗಲ್ಲ ನನಗೆ. ಯಾಕಂದರೆ ಬೇರೆ ಸ್ಟೇಟ್ಗಳ್ದೆಲ್ಲ ಪರ್ಮಿಟು ಆನ್ಲೈನಲ್ಲಿ ಬಿಟ್ಟಿದ್ದಾರೆ. ಈ ತೆಲಂಗಾಣದ ಮಾತ್ರ ಅಲ್ಲೇ ಬಾರ್ಡ್ರಿಗೆ ಹೋಗಿ ತೊಗೋಬೇಕು ಚೆಕ್ ಪೋಸ್ಟಲ್ಲಿ. ಅವ್ರು ಏನು ಮಾಡ್ತಾರೆ ಅಂದರೆ, ಯಾವುದೋ ಒಂದು ಡಾಕ್ಯುಮೆಂಟ್ಸ್ ಇಸ್ಕೊಂಡು, ಈಗ ಎಕ್ಸಾಂಪಲಪ್ಪ ಆರ್ ಸಿ ಕಾರ್ಡಲ್ಲಿ ಎಲ್ಲ ಡೀಟೇಲ್ಸ್ ಇರ್ತೈತೆ, ಅದು ನೋಡಿ ಕೊಡ್ಬೋದು. ಬಿಟ್ಬಿಟ್ಟು ಇಲ್ದಿದ್ದೆ ಕೊಡಬೇಕೋ ಬೇಡವೋ ಅಂತ ಯೋಚನೆ ಮಾಡಿ ಕೊಡ್ತಾರೆ. ಬೇರೆ ಕಡೆ ಎಲ್ಲ ಹಂಗಲ್ಲ, ಈಗ ಆನ್ಲೈನಲ್ಲಿ ಇರ್ತೈತಾ ಆರಾಮಾಗಿ ತಕ್ಕೊಡ್ತಾರೆ. ಅದಕ್ಕಂತಾನೆ ಬ್ರೋಕರ್ಗಳಿದ್ದಾರೆ, ನೂರು ನೂರೈವತ್ತು ಕೇಳಲ್ಲ ನಿಮಗೆ. ಆಮೇಲೆ ಎಲ್ಲೂ ಚೆಕ್ಕು ಮಾಡಲ್ಲ ನಿಮಗೆ ಬೇರೆ ಸ್ಟೇಟ್ಗಳಲ್ಲಿ. ಈ ತೆಲ್ ಅದೊಂದು ಮಾತ್ರ ಭಾರಿ ಬೇಜಾರು, ಚೆಕ್ ಮಾಡಿ ಕೊಡಲ್ಲ ಅವರು. ಅದು ಸರಿ ಇಲ್ಲ, ದೂರದಿಂದ ಬಂದು ವಾಪಸ್ ಹೋಗೋಕ್ಕಾಗುತ್ತಾ? ನೀವೇ ಯೋಚನೆ ಮಾಡಿ. ನಮಗೂ ಒಂದು ಎರಡು ಮೂರು ಸತಿ ಹಂಗೆ ಕಳ್ಸಿದ್ದಾರೆ ಗುರು. ನಂದು ಎಲ್ಲ ಡಾಕ್ಯುಮೆಂಟ್ಸ್ ಬಂದಿದೆ ಗುರು. ನನದು ಮೇನ್ ಬರಬೇಕಿರೋದು ಕರ್ನಾಟಕ ಸ್ಟೇಟ್ ಪರ್ಮಿಟ್ ಇನ್ನೂ ಬಂದಿಲ್ಲ. ಆಗಿದೆ, ನಾಳೆ ಬರುತ್ತೆ ನಾಳೆದು ಬರುತ್ತೆ ಅಂದ್ಬಿಟ್ಟು ಅಲ್ಲೇ ನಾಲ್ಕೈದು ತಿಂಗಳು. ಮೇನ್ ಕರ್ನಾಟಕ ಸ್ಟೇಟ್ ಪರ್ಮಿಟೇ ಕೇಳೋದು, ಅದು ಕೊಟ್ಟರೆ ನಿಮಗೆ ಟಿ ಪಿ ಎಲ್ಲ ತಕ್ಕೊಡೋದು. ಅದೇ ಅದೊಂದು ಬೇಜಾರಾಗ್ಬಿಟ್ಟಿದೆ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಆಮೇಲೆ ಹೊಸ್ದಾಗಿ ಗಾಡಿ ತೊಗೊಂಡಿದ್ದೀರಾ, ಇವೆಲ್ಲ ನೋಡಿಕೊಂಡು ಆಚೆಗಡೆಗೆ ಹೋಗಿ. ತುಂಬ ಕಷ್ಟ ಇದೆ. ಬರ್ತಾ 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 ಇಲ್ದಿದ್ದೆಲ್ಲ ರೂಲ್ಸ್ಗಳು ಮಾಡ್ತಾಯಿದ್ದಾರೆ. ಮುಂಚೆ ಎಲ್ಲ ಈಗ ಮೊನ್ನೆ ರೀಸೆಂಟಾಗೂ ಅನೌನ್ಸ್ ಮಾಡಿದರು, ಆನ್ಲೈನಲ್ಲಿ ಜಸ್ಟ್ ಒಂದು ಫೋಟೋ ತೋರ್ಸೋರು ಆಗೋಯ್ತು ಅಂತ. ಆ ನನ್ನ ಮಕ್ಕಳೆಲ್ಲ ಒರ್ಜಿನಲ್ಲೇ ಕೇಳ್ತಾರೆ ಗುರು. ಆಚೆಗಡೆ ಗೌರ್ಮೆಂಟ್ ರೂಲ್ಸ್ ಮಾಡಿದ್ರು ಕೇಳೋದೇ ಇಲ್ಲ, ಎಲ್ಲ ಒರ್ಜಿನಲ್ ತೋ ಕೊಡಿ ಅಂತಾರೆ. ನನಗೂ ಒಂದು ಎರಡು ಮೂರು ಸತಿ ಮೊನ್ನೆನೂ ಬಂದಾಗಲೂ ಅಷ್ಟೇ ಟಿ ಪಿ ಕೊಡಲಿಲ್ಲ ಅವರು. ನಾನ್ನೂರು ರೂಪಾಯಿನೋ ಇಸ್ಕೊಂಡ್ರು, ಹಂಗೆ ಹೋಗು ಅಂತ ಕಳಿಸ್ಬಿಡ್ತಾರೆ, ನೋಡ್ಕೊಂಡು ನಿಧಾನಕ್ಕೆ ಹೋಗ್ಬಿಡು ಅಂತ.
ಏನು ಮಾಡೋಂಗಿಲ್ಲ. ಅದಕ್ಕೆ ಫೋನ್ ಮಾಡಿದ್ದೀನಿ ನಾನು, ನಾಳೆ ತಪ್ಪರೆ ನಾಡಿದ್ದು ಕೊಡ್ತೀನಿ ಅಂತಾರೆ. ಕೊಡಲಿಲ್ಲ ಅಂದರೆ ಡೈರೆಕ್ಟ್ ಶೋರೂಮ್ ಹತ್ರ ಬಂದು ಗಾಡಿ ಬಿಟ್ಬಿಡ್ತೀನಿ. ಐದು ತಿಂಗಳು ಬೇಕಾ ನಿಮ್ಗೆ ಒಂದು ಪರ್ಮಿಟ್ ಕೊಡೋಕ್ಕೆ ಅಂತ. ನಾನೇ ದುಡ್ಡು ಕೊಟ್ಟು ತೆಗೆಸ್ಕೋಬೋದು ಗುರು, ಆಲ್ರೆಡಿ ದುಡ್ಡನ್ನು ಇಸ್ಕೊಂಡಿದ್ದಾರೆ. ಅದಕ್ಕೆಲ್ಲ ಚಾರ್ಜಸ್ ಮೊದಲನೇ ಆಗಿರುತ್ತಲ್ಲ. ಇಲ್ಲ ಚಾರ್ಜಸ್ ಥರ ಕೊಟ್ಬಿಟ್ಟು ನೀವು ಇದು ಮಾಡಿಸ್ಕೊಳ್ರಿ ಅಂದರೆ ನಾವು ಅದನ್ನು ಬೇಕಾದ್ರೆ ನಾವೇ ಮಾಡಿಸ್ಕೋಬೋದು. ಫೈನಲ್ ಆಗಿ ಗಾಡಿ ಎಲ್ಲ ಲೋಡಾಗಿ ಹೈವೇಗೆ ಬಂದಾಯಿತು. ಇಲ್ಲಿಂದ ಆರುನೂರ ನಲ್ವತ್ನಾಲ್ಕು ಕಿಲೋಮೀಟ್ರ್ ಇದೆ ಹೈದ್ರಾಬಾದು. ಬೆಂಗಳೂರೇ ನಲ್ವತ್ತ್ಮೂರು ಕಿಲೋಮೀಟ್ರ್ ಇದೆ, ನೋಡ್ತಾ ಇರ್ಬೋದು ನೀವು. ಆಲ್ಮೋಸ್ಟ್ ಈಗ ಅನಂತಪುರ್ ನಿಯರು, ಇನ್ನೊಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಇದೆ ಅನಂತಪುರ. ತಿಂಡಿ ಏನಾರ ಮಾಡ್ಕೊಂಡು ಹೋಗೋಣ, ಏನು ಮಾಡೋಣ ಅಂತ ನೋಡ್ತಾ ಇದ್ದೀನಿ ಗುರು. ನೈಟೇ ಹೊಡಿಯೋಣ ಅಂದ್ಕೊಂಡೆ, ಸಿಕ್ಕಾಪಟ್ಟೆ ನಿದ್ದೆ ಹಂಗೆ ಎಳಿದಿಲ್ಲ. ರೈಸ್ ಬೇರೆ ತಿಂದ್ಬಿಟ್ನಾ, ಸಿಕ್ಕಾಪಟ್ಟೆ ಅಂದರೆ ಓವರಾಗಿ ನಿದ್ದೆ ಎಳೆದ್ಬಿಡ್ತು ಗುರು. ನೀನು ನಂಬ್ತೀಯ ಬಿಡ್ತೀಯ, ಐವತ್ತು ಕಿಲೋಮೀಟ್ರೂ ಹ್ಞೂ ಐವತ್ತು ಕಿಲೋಮೀಟ್ರ್ ಹೊಡೆದಿದ್ದೀನಿ ಅಷ್ಟೇ. ಹಾಕೊಂಡು ಮನಿಕೊಂಬಿಟ್ಟೆ ಸೈಡ್ಗೆ. ಈಗ ಜಸ್ಟು ಒಂದು ಹಾಫ್ ಆನ್ ಅವರ್ ಆಯಿತು ನಾನು ಎದ್ದು. ಇನ್ನೂ ಒಂದು ನೂರ ಮೂವತ್ತ್ನಾಲ್ಕು ನೂರೈವತ್ತು ಕಿಲೋಮೀಟ್ರ್ ಹೋದರೆ ಕರ್ನೂಲು. ಕರ್ನೂಲ್ ಹೋದರೆ ಸೀದಾ ತೆಲಂಗಾಣನೇ. ಜೈ ಬಜರಂಗಬಲಿ. ಇಲ್ಲಿಂದ ಟೋಲ್ಗಳು ಸ್ಟಾರ್ಟ್ ಗುರು. ಏನು ಸಖತ್ತಾಗೈತೆ ನೋಡ್ ಗುರು ದೇವಸ್ಥಾನ.
ಹೊಟ್ಟೆ ಬೇರೆ ಹಸಿತಾ ಇದೆ ಗುರು, ಏನೂ ತಿಂದಿಲ್ಲ ಬೆಳಗಿಂದ. ಎಲ್ಲರ ಸೈಡಿಗೆ ಹಾಕಿ ತಿನ್ನೋಣ ಅಂತ ನೋಡ್ತಾ ಇದ್ದೀನಿ. ಓವರ್ ಬಿಸಿಲು ಕೂಡ ಸಿಕ್ಕಾಬಟ್ಟೆ, ಬಿಸಿಲಿಗೂ ಅದಕ್ಕೂ ಒಂಥರ ಹೊಟ್ಟೆ ಎಲ್ಲ ತೊಳಸ್ತಾ ಇದೆ ಹಂಗೆ. ಇನ್ನು ಒಂದು ನೂರ ನಲ್ವತ್ತೈದು ಕಿಲೋಮೀಟ್ರ್ ಇದೆ ಹೈದ್ರಾಬಾದು, ಒಂದು ಎರಡೂವರೆ ಅವರ್ ಜರ್ನಿ. ಇಲ್ಲಿ ಹೈವೇಲಿ ಹೋಟ್ಲುಗಳು ಇದಾವಲ್ಲ ಗುರು, ಒಂದು ಚೂರು ಚೆನ್ನಾಗಿರಲ್ಲ. ಸುಮಾರು ಸತಿ ತಿನ್ಕೊಂಡು ಹೋಗಿದ್ದೀನಿ, ಸುಮ್ಮನೆ ವೇಸ್ಟ್ ದುಡ್ಡು ಇಲ್ಲಿ. ಯಾಕಂದ್ರೆ ಅವ್ರಿಗೆ ಗೊತ್ತು, ಈಗ ವಾಕ್ ಈ ಕಡೆಯಿಂದ ಹೋಗೋರು ತಿನ್ಕೊಂಡು ಮತ್ತೆ ವಾಪಸ್ ಬರಲ್ಲ ಅಂತ ಗೊತ್ತು. ಹಂಗಾಗಿ ಅವರು ಜಾಸ್ತಿ ಟೇಸ್ಟ್ ಕಡೆ ಗಮನ ಕೊಡಲ್ಲ. ಆಲ್ರೆಡಿ ನಾನ್ನೂರ ಅರವತ್ತಾರು ಕಿಲೋಮೀಟ್ರ್ ಹೊಡೆದಿದ್ದೀನಿ, ಅರ್ಧ ಟ್ಯಾಂಕಿಗೆ ಬಂದು ನಿಂತೈತೆ ಡೀಸೆಲ್ ಆಲ್ರೆಡಿ. ನೋಡುಗರು ಚಾನಲ್ ಕಿಲೋಮೀಟ್ರ್ ಗಟ್ಟಲೆ ಗಿಡ ಮರಗಳು ಕಡಿಮೆ ಈ ಕಡೆ, ಕಿಲೋಮೀಟ್ರ್ ಗಟ್ಟಲೆ ಕಾಣುತ್ತೆ ನೋಡಿ. ಆದ್ರೂ ಒಂಥರ ವಾತಾವರಣ ಚೆನ್ನಾಗಿದೆ ಗುರು ಈ ಕಡೆ. ಹೋಗಿ ಬೇಗ ಪಟ್ಟಂತ ಅನ್ಲೋಡ್ ಮಾಡಿಸ್ಕೊಂಡು ಯಾವ್ದಾರ ಬೇರೆ ಬಾಡಿಗೆ ಹುಡುಕಿ ಅಲ್ಲಿಂದ ಬಳ್ಳಾರಿಗೆ ಹೋಗೋಣ. ಬಳ್ಳಾರಿಯಿಂದ ಬೆಂಗಳೂರು ಲೋಡ್ ಮಾಡ್ಕೊಂಡು ಬೆಂಗಳೂರಿಂದ ಸೀದಾ ಊರ್ ಕಡೆ. ಇನ್ನು ಎರಡು ಮೂರು ದಿನ ಟೈಮ್ ಇದೆ, ಎರಡು ಮೂರು ದಿನದೊಳಗಡೆ ಇಷ್ಟು ಕಡೆ ಹೋಗ್ಬೇಕು. ಇಲ್ಲ ಡೈರೆಕ್ಟ್ ಸಿಕ್ಕರೆ ಡೈರೆಕ್ಟ್ ಹೋಗ್ಬಿಡ್ತೀನಿ. ಫಂಕ್ಷನ್ ಬೇರೆ ಹತ್ರ ಬಂದ್ಬಿಡ್ತಲ್ಲ, ಎರಡು ಎರಡು ದಿನ ಇದೆ ಅಷ್ಟೇ. ಬನ್ನಿ ಸೀದಾ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಸಿಗ್ತೀನಿ. ಹೈದ್ರಾಬಾದಲ್ಲಿದ್ದೀವಿ, ಔಟರ್ ರಿಂಗ್ ರೋಡಲ್ಲಿ. ಲೊಕೇಶನ್ ಇನ್ನೊಂದು ಐದು ಹತ್ತು ಕಿಲೋಮೀಟ್ರ್ ಇದೆ.
ಔಟರ್ ರಿಂಗ್ ರೋಡ್ ಎಕ್ಸಿಟ್ ಆಗಿ ಎಕ್ಸಿಟ್ ಆಗಿದ ತಕ್ಷಣ ಒಂದು ಒಂದು ಹಾಫ್ ಆನ್ ಅವರ್ ಒಳಗಡೆ ಹೋಗ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೊಳ್ಳೆ ಬಿಲ್ಡಿಂಗ್ಗಳಿದಾವೆ ಗುರು, ನೋಡ್ತಾ ಇರ್ಬೋದು. ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಇದೆ ಗುರು, ವೀಡಿಯೋ ಮಾಡೋಕ್ಕಾಗಲ್ಲ, ಸುಮ್ಮನೆ ಸಿಕ್ಕಾಪಟ್ಟೆ ಫೈನ್ಗಳು ಬೀಳ್ತವೆ. ಡೈರೆಕ್ಟು ಅನ್ಲೋಡಿಂಗ್ ಪಾಯಿಂಟ್ ನೋಡ್ತಾ ಇರ್ಬೋದು ಗುರು, ಯಾವ ಯಾವ ಥರ ಡಿಸೈನಾಗಿ ಬಿಲ್ಡಿಂಗ್ಗಳಿದ್ದಾವೆ. ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಕ್ಯಾಮ್ರಾ ಇದೆ ಗುರು, ನೋಡ್ತಾ ಇರ್ಬೋದು. ಅದೇನೋ ಸ್ವಲ್ಪನೇ ಇದೆ ಐಟಮು, ಆಲ್ರೆಡಿ ಎಲ್ಲ ಅನ್ಲೋಡ್ ಆಗ್ತಾಯಿದೆ. ಇನ್ನೊಂದು ಹತ್ತು ಹದಿನೈದು ನಿಮಿಷ ಅನ್ಲೋಡ್ ಆಗಿಬಿಡುತ್ತೆ. ಎಲ್ಲ ತಗೊಂಬಂದು ಈ ಲಿಫ್ಟ್ ಒಳಗಡೆ ಹಾಕ್ತಾಯಿದ್ದಾರೆ. ಲಿಫ್ಟಿಂದ ಮೇಲೆ ತೊಗೊಂಡು ಹೋಗ್ತಾಯಿದ್ದಾರೆ ನೋಡಿ, ಇದೆ ಲಿಫ್ಟು.